ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಶ್ರೀ ಶಾಂತ ಮಲ್ಲಿಕಾರ್ಜುನ ಸ್ವಾಮಿ ವಿರಕ್ತ ಮಠದ ಪರಮಪೂಜ್ಯ ನಿರಂಜನ ಪ್ರಣವ ಶ್ರೀ ಶ್ರೀ ಇಮ್ಮಡಿ ಚನ್ನಮಲ್ಲ ದೇಶಿಕೇಂದ್ರ ಮಹಾಸ್ವಾಮಿಗಳ ಬೆಳೆಯಿತು. ಭೌತಿಕವಾಗಿ ಮತ್ತು ಆಂತರಿಕದಲ್ಲಿ ಅವರ ಆತ್ಮ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಆಶಯಗಳಲ್ಲಿ ತೊಡಿಕೊಂಡಿತ್ತು. ಅಂತೆಯೇ ಕಾಯಕದಲ್ಲಿ ತಪಸ್ಸನ್ನು ಆಚರಿಸಿ ಅದರ ಫಲವನ್ನ ಜಂಗರೂಪಿ ಜಂಗಮರೂಪಿ ಸಮಾಜಕ್ಕೆ ಉಣಬಡಿಸಿದ ಮಹಾತ್ಮರು ಜಗದ್ಗುರುಗಳವರು.
ಧನ್ಯವಾದಗಳು. ಪಡೆದು ಆನೆ ಕರೋಟಿನ ಪಡೆದ ಶ್ರೀಗಳು ಅಲ್ಲಿ.
ಬಸವಣ್ಣನವರ ತ್ರಿವಿಧ ದಾಸೋಹಕ್ಕೆ ಪ್ರತ್ಯಕ್ಷ ಸಾಕ್ಷಿಯಾಗಿ ಜ್ಞಾನ ದಾಸೋಹ, ಅನ್ನ ದಾಸೋಹ, ಸಿದ್ಧಗಿರಿನಲ್ಲಿ ತಪಸ್ಸನ್ನಾಚರಿಸಿ ನಂತರ ಇನ್ನೂ ದಕ್ಷಿಣ ಪ್ರಾಂತ್ಯದ ಕಪಿಲಾ ನದಿ ದಡದಿರ್ತಕ್ಕಂಥ ಶ್ರೋತಿಯೂರು ಅಥವಾ ಸುತ್ತಿಯೂರು ಅಂತ ಹಿಂದೆ ಅಗ್ರಹಾರ, ಅಲ್ಲಿ ಕಪಿಲಾ ತೀರದ ಒಂದು ಸ್ಥಳದಲ್ಲಿ ಅವರ ತಪೋನಿಧರಾಗಿ.
ಮಾಡಿಸಿದಂಥವ್ರು ರಾಜೇಂದ್ರ ಮಹಾಸ್ವಾಮಿಗಳವರು. ಬಹುಶಃ ನಮಗೆ ಹತ್ತೊಂಬತ್ತನೇ ಶತಮಾನದಲ್ಲಿ ಅಕ್ಷರ ಮತ್ತೆ ಅನ್ನ ಅಂತ ಎರಡು ಪದಗಳಿಗೆ ಅನ್ವರ್ಥ ಯಾರಪ್ಪ ಅಂತ ಹೇಳಿದ್ರೆ ಅದು ರಾಜೇಂದ್ರ ಸ್ವಾಮಿಗಳು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಸಾವಿರದ ಒಂಬೈನೂರ ಹದಿನೈದು ಹದಿನಾರರ ಆಸುಪಾಸಿನಲ್ಲಿ ಶಿಕ್ಷಣದ ವ್ಯವಸ್ಥೆ ಸಾಕ್ಷರತೆ ಹದಿನಾಲ್ಕು ಹದಿನೈದು ಪರ್ಸೆಂಟ್ಗಳಿದ್ದಂತಹದ್ದು ಇವತ್ತು ಎಪ್ಪತ್ತೈದು ಎಪ್ಪತ್ತಾರು ಪರ್ಸೆಂಟ್ ತಲುಪಿದೆ ಅಂತ ಹೇಳಿದ್ರೆ.
ಆಂಗ್ಲ ಮಾಧ್ಯಮ ಆಂಗ್ಲ ಮಾಧ್ಯಮ ಶೈಕ್ಷ ಪ್ರಾಥಮಿಕ ವಿಭಾಗ ಭಕ್ತಿಗೀತೆ ಸ್ಪರ್ಧೆಯ ವಿಜೇತರು ಬಾಲಕರ ವಿಭಾಗ ಫಸ್ಟ್ ಪ್ರೈಸ್ ಕುಶಾಲ್ ಎಂ.